ಸಿನಿಮಾ ಟಿಕೆಟ್ಗೆ ಸರ್ಕಾರದಿಂದ ಗರಿಷ್ಠ ಮಿತಿ ಇನ್ನೂರು ರೂಪಾಯಿಯನ್ನ ನಿಗದಿ ಮಾಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಇದಕ್ಕೆ ತಡೆಯಾಜ್ಞೆಯನ್ನು ಕೊಟ್ಟಿತ್ತು. ಅದನ್ನು ಪ್ರಶ್ನಿಸಿ ಚಲನಚಿತ್ರ ವಾಣಿಜ್ಯ ಮಂಡಳಿ ಮೇಲ್ಮನವಿಯನ್ನು ಸಲ್ಲಿಸಿದೆ. ಚಲನಚಿತ್ರ ವಾಣಿಜ್ಯ ಮಂಡಳಿ ನಿರ್ಮಾಪಕರ ಸಂಘದಿಂದ ಮೇಲ್ಮನವಿಯನ್ನು ಸಲ್ಲಿಕೆ ಮಾಡಲಾಗಿದೆ. ವಾಣಿಜ್ಯ ಮಂಡಳಿ ಮನವಿ ಮೇರೆಗೆ ಸರ್ಕಾರ ದರ ನಿಗದಿಯನ್ನು ಮಾಡಿದೆ. ದರ ನಿಗದಿ ಆದೇಶಕ್ಕೆ ನೀಡಿದ ತಡೆಯಾಜ್ಞೆಯನ್ನ ತೆರವು ಮಾಡಬೇಕು. ವಾಣಿಜ್ಯ ಮಂಡಳಿ ಪರ ಹಿರಿಯ ವಕೀಲ ವಿ ಲಕ್ಷ್ಮೀನಾರಾಯಣ್ ವಾದವನ್ನು ಮಂಡಿಸಿದ. ಸಿನಿಮಾ ಟಿಕೆಟ್ಗೆ ಸರ್ಕಾರ ಗರಿಷ್ಠ ಮಿತಿ ಇನ್ನೂರು ರೂಪಾಯಿಯನ್ನ ನಿಗದಿ ಮಾಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ತಡೆಯಾಜ್ಞೆಯನ್ನ ನೀಡಿತ್ತು. ಅದನ್ನು ಪ್ರಶ್ನಿಸಿ ಚಲನಚಿತ್ರ ವಾಣಿಜ್ಯ ಮಂಡಳಿ ಮೇಲ್ಮನವಿಯನ್ನ ಸಲ್ಲಿಸಿದೆ. ಹೊಂಬಾಳೆ ಫಿಲಿಮ್ಸ್ ಮಲ್ಟಿಪ್ಲೆಕ್ಸ್ ಅಸೋಸಿಯೇಷನ್ಗೆ ಹೈಕೋರ್ಟ್ ಈ ವಿಚಾರವಾಗಿ ನೋಟಿಸ್ ಕೊಟ್ಟಿದೆ. ಇನ್ನೂರು ರೂಪಾಯಿಗಿಂತ ಹೆಚ್ಚಿನ ಹಣ ಸಂಗ್ರಹ ಹೈಕೋರ್ಟ್ ತೀರ್ಪಿಗೆ ಒಳಪಡತ್ತೆ. ಸರ್ಕಾರದ ಪರ ಅಂತಿಮ ತೀರ್ಪು ಬಂದ್ರೆ ಹಣ ವಾಪಸ್ಗೆ ಹೈ ಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಮಲ್ಟಿಪ್ಲೆಕ್ಸ್ ಅಸೋಸಿಯೇಷನ್ ಹೊಂಬಾಳೆ ಫಿಲ್ಮ್ಸ್ ಗೆದ್ರೆ ಹಣವನ್ನ ಮರಳಿಸಬೇಕಿಲ್ಲ. ಟಿಕೆಟ್ ಹಣ ಸಂಗ್ರಹದ ಅಂಕಿಅಂಶ ಸರ್ಕಾರಕ್ಕೆ ನೀಡೋದಕ್ಕೆ ಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಸರ್ಕಾರದ ನಿಯಮ ಕಾನೂನು ಬದ್ಧ ಅಂತ ಎಎಜಿ ಇಸ್ಮಾಯಿಲ್ ಜಬೀವುಲ್ಲಾ ವಾದವನ್ನ ಮಂಡಿಸಿದರು. ಸಿನಿಮಾ ಟಿಕೆಟ್ ದರ ಮಿತಿಯನ್ನು ಪ್ರಶ್ನಿಸಿದ್ದ ಅರ್ಜಿ ವಿಚಾರಣೆ ಮುಂದೂಡಿದ ಹೈಕೋರ್ಟ್. ವಾಣಿಜ್ಯ ಮಂಡಳಿ ಮನವಿ ಮೇರೆಗೆ ಸರ್ಕಾರ ದರ ನಿಗದಿ ಮಾಡಿದೆ. ದರ ನಿಗದಿ ಆದೇಶಕ್ಕೆ ತಡೆಯಾಜ್ಞೆಯನ್ನ ತೆರವು ಮಾಡಬೇಕು ಅಂತ ಹೇಳಿ ವಾಣಿಜ್ಯ ಮಂಡಳಿ ಪರ ಹಿರಿಯ ವಕೀಲ ವಿ ಲಕ್ಷ್ಮೀನಾರಾಯಣ್ ವಾದವನ್ನ ಮಂಡಿಸಿದ್ರು. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಬೆಂಗಳೂರು ಬ್ಯೂರೋ ಹೆಡ್ ರಮೇಶ್. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಸಿನಿಮಾ ಟಿಕೆಟ್ ದರಕ್ಕೆ ಸಂಬಂಧಪಟ್ಟಂತೆ ಕಾನೂನು ಹೋರಾಟಗಳು ಮುಂದುವರೆದಿದೆ, ಇವತ್ತೇನೇನಾಯಿತು?
ಮಧುಕರ್, ಕರ್ನಾಟಕದಲ್ಲಿ ಎಲ್ಲ ಚಿತ್ರಮಂದಿರಗಳು ನೂರು ರೂಪಾಯಿ ದರವನ್ನ ನಿಗದಿ ಮಾಡಬಾರ್ದು, ಇನ್ನೂರು ರೂಪಾಯಿ ಮಾತ್ರ ನಿಗದಿ ಮಾಡಬೇಕಿದ್ರೆ ರಾಜ್ಯ ಸರ್ಕಾರ ಒಂದು ಆದೇಶವನ್ನು ಹೊರಡಿಸಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಹೊಂಬಾಳೆ ಮತ್ತೆ ಮಲ್ಟಿಪ್ಲೆಕ್ಸ್ ಅಸೋಸಿಯೇಷನ್ ಅವರು ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿ ಕಳೆದ ವಾರ ಇನ್ನೂರು ರೂಪಾಯಿ ಏನೋ ಆದೇಶವನ್ನ ಮಾಡಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಆದೇಶವನ್ನ ನೀಡಿತ್ತು. ಅಂದ್ರೆ ಅದಕ್ಕೆ ಏನೋ ತಡೆಯಾಜ್ಞೆ ಕೂಡ ನೀಡಿತ್ತು. ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಈಗ ಮತ್ತೆ ಮೇಲ್ಮನೆ ಹೋಗ್ ಹೋಗ್ಲ ಅಂದ್ರೆ ಸಲ್ಲಿಕೆ ಮಾಡಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟ ಇನ್ನೂರು ರೂಪಾಯಿಗಿಂತ ಹೆಚ್ಚಿನ ಹಣ ಸಂಗ್ರಹವನ್ನ ಮಾಡಿದ್ದೇ ಆದಲ್ಲಿ ಆ ಸಂಬಂಧಪಟ್ಟಂತೆ ಏನು ಹೈಕೋರ್ಟ್ನ ತೀರ್ಪಿಗೆ ಒಳಪಟ್ಟಿರ್ತದೆ ಅನ್ನುವಂಥದ್ದು, ಮತ್ತೆ ಸರ್ಕಾರದ ಪರ ಅಂತಿಮ ತೀರ್ಪು ಬಂದ್ರೆ ಹಣವನ್ನು ವಾಪಸ್ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೋರ್ಟ್ ಆದೇಶವನ್ನು ಮಾಡಿರುವಂತದ್ದು. ಒಂದ್ ವೇಳೆ ಸರ್ಕಾರ ಗೆದ್ದಿದ್ದೇ ಆದಲ್ಲಿ ಸಿನಿಮಾ ವೀಕ್ಷಕರಿಗೆ ಹಣವನ್ನು ವಾಪಸ್ ನೀಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಸೂಚನೆಯನ್ನ ಕೂಡ ಕೊಟ್ಟು ಚಿತ್ರಮಂದಿರ ಆ ಚಿತ್ರಮಂದಿರದಲ್ಲಿ ಪ್ರಕ ಇದನ್ನ ಈ ಬಗ್ಗೆ ಪ್ರಕಟಣೆ ಕೂಡ ಮಾಡಬೇಕು ಅನ್ನುವಂಥದ್ದನ್ನ ಕೂಡ ಇಲ್ಲಿ ಆದೇಶವನ್ನ ಮಾಡಿರುವಂತದ್ದು. ಮತ್ತೆ ಟಿಕೆಟ್ ಹಣ ಸಂಗ್ರಹದ ಅಂಕಿಅಂಶಗಳನ್ನ ಸರ್ಕಾರ ಸರ್ಕಾರಕ್ಕೆ ನೀಡಬೇಕು ಅಂತ ಅಂತೇಳಿ ಸರ್ಕಾರದ ಪರ ವಕೀಲರ ಆದಂತ ಎ ಜಿ ಇಸ್ಮಾಯಿಲ್ ಜಬೀವುಲ್ಲಾ ಅವರು ವಾದವನ್ನ ಮಾಡಿರುವಂತದ್ದು. ಆದ್ರೆ ಸರ್ಕಾರದ ನಿಯಮ ಕಾನೂನುಬದ್ಧವಾಗಿದೆ ಅಂತೇಳಿ ಅವರು ವಾದವನ್ನ ಮಾಡ್ತಾರೆ. ಆದ್ರೆ ಲಕ್ಷ್ಮೀನಾರಾಯಣ ಅವರು ಅಂದ್ರೆ ವಾಣಿಜ್ಯ ಮಂಡಳಿಯ ಪರವಾಗಿ ವಾದ ಮಾಡಿದಂತ ಲಕ್ಷ್ಮೀನಾರಾಯಣ ಅವರು ಅಂದ್ರೆ ಮಂಡಳಿಯ ಮನವಿ ಮೇರೆಗೆ ಸರ್ಕಾರ ಈ ಒಂದು ನಿಗದಿಯನ್ನು ಮಾಡಿದೆ, ಈ ಒಂದು ಹಿನ್ನೆಲೆಯಲ್ಲಿ ಈ ದರ ನಿಗದಿ ಆದೇಶಕ್ಕೆ ತಡೆಯಾಜ್ಞೆ ತೆರವು ಮಾಡಬೇಕು ಅಂತೇಳಿ ವಾದವನ್ನ ಕೂಡ ಮಾಡಿದ್ರು. ಅಂದ್ರೆ ಇಲ್ಲಿ ಇರುವಂತದ್ದಂದ್ರೆ ಮಲ್ಟಿಪ್ಲೆಕ್ಸ್ ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಳೆದ ವಾರ ಏನು ಆದೇಶ ಆಗಿತ್ತು ಅದರ ಮೇಲೆ ಪ್ರಶ್ನೆ ಮಾಡಿ ಈಗ ಮೇಲ್ಮನವಿ ಸಲ್ಲಿಸಿರುವಂತದ್ದು. ಮತ್ತೆ ಈಗ ವೆಕೇಶನ್ ಆದ ನಂತರ ಮತ್ತೆ ವಿಚಾರಣೆಗೆ ಬರುತ್ತೆ. ಈಗ ಸದ್ಯಕ್ಕೆ ಈಗ ಏನು ಅದಕ್ಕೆ ಇನ್ನೂರು ರೂಪಾಯಿಗಿಂತ ಹೆಚ್ಚಿಗೆ ಸಂಗ್ರಹವನ್ನು ಮಾಡಿದ್ರೆ ಅದರ ಅಂಕಿಅಂಶವನ್ನು ಕೊಡಬೇಕು, ಮತ್ತೆ ಅದು ಅಗತ್ಯ ಬಿದ್ರೆ ಆ ಹಣವನ್ನ ಸರ್ಕಾರಕ್ಕೆ ಕೊಡಬೇಕು ಅಥವಾ ವೀಕ್ಷಕರಿಗೆ ವಾಪಸನ್ನ ಕೊಡಬೇಕನ್ನೋ ನಿಟ್ಟಿನಲ್ಲಿ ಒಂದು ಕಂಡೀಷನ್ಸ್ ಅನ್ನ ಹಾಕಿರುವಂತಹದ್ದು. Madhukar.
Okay, thank you Ramesh ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.